ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಟ್ಟಣದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ರಸ್ತೆ ತಡೆ ಮತ್ತು ಪ್ರತಿಭಟನೆ. ಯಳಂದೂರು ಪಟ್ಟಣದಲ್ಲಿ ಶ್ರೀ maharshi valmiki ನಾಯಕ ಸಂಘದ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ರಸ್ತೆ ತಡೆ ನಡೆಸಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಪಟ್ಟಣದ ಗಾಂಧಿ ಸರ್ಕಲ್ ಬಳಿ ಮಂಗಳವಾರ ಶ್ರೀ maharshi valmiki ನಾಯಕ ಸಂಘದ ವತಿಯಿಂದ ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ರಸ್ತೆ ತಡೆ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಗಾಂಧಿ ಸರ್ಕಲ್ ಬಳಿ ಪ್ರತಿಭಟನಾಕಾರರು ರಾಜ್ಯದ ಮುಖ್ಯಮಂತ್ರಿ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಆಕ್ರೋಶವನ್ನು ವ್ಯಕ್ತಪಡಿಸಿ ರಸ್ತೆ ತಡೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನೆ ನೇತೃತ್ವ ವಹಿಸಿದ ಅಗರರಾಜುರವರು ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಗರಣಗಳನ್ನ ಮಾಡುತ್ತಾ ರಾಜ್ಯದ ಜನತೆಯನ್ನ ದಿಕ್ಕು ತಪ್ಪಿಸಿ ಸರ್ಕಾರದ ಖಜಾನೆಯನ್ನ ದಿವಾಳಿ ಮಾಡಿ ರಾಜ್ಯವನ್ನೇ ಹಾಳು ಮಾಡ್ತಿದ್ದಾರೆ. ಎಸ್ಸಿ ಎಸ್ಟಿ ಜನಾಂಗಕ್ಕೆ ಮೀಸಲಿಟ್ಟಿದ್ದ 25,000 ಕೋಟಿ ರು ಹಣವನ್ನ ಸಂವಿಧಾನ ಬಾಹಿರವಾಗಿ ದುರ್ಬಳಕೆ ಮಾಡಿಕೊಂಡಿದ್ದು ಹಾಗೂ ಶ್ರೀ maharshi valmiki ಅಭಿವೃದ್ಧಿ ನಿಗಮದ 187 ಕೋಟಿ ಹಣವನ್ನ ದೋಚಿದ್ದು, ಈಗಾಗಲೇ ಅನೇಕ ಮಂದಿಯನ್ನ ಬಂಧಿಸಿ ತನಿಖೆ ನಡೆಸುತ್ತಿದ್ದು, ಇದು ರಾಜ್ಯ ಸರ್ಕಾರದ ಆಡಳಿತದ ಭ್ರಷ್ಟಾಚಾರದ ಕೈಗನ್ನಡಿಯಾಗಿದ್ದು, ಅಲ್ಲದೆ ಅನೇಕ ರೀತಿಯ ಅನುದಾನಗಳನ್ನ ದುರ್ಬಳಕೆ ಮಾಡಿಕೊಳ್ತಿದ್ದು, ದಲಿತರಿಗೆ ಶೋಷಿತರಿಗೆ ಅನ್ಯಾಯ ಮಾಡ್ತಿದೆ. ಆದ್ದರಿಂದ ರಾಜ್ಯದ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು. ಹಗರಣಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಸಚಿವರ ಮೇಲೆ ಎಸ್ಸಿ ಎಸ್ಟಿ ದೌರ್ಜನ್ಯ ಪ್ರಕರಣ ದಾಖಲಿಸಿ ಈ ಪ್ರಕರಣದಲ್ಲಿ ಸಾಮಾನ್ಯವಾಗಿ ಪಾಲುದಾರರಾಗಿರುವ ಖಾಸಗಿ ವ್ಯಕ್ತಿಗಳಿಗೂ ಶಿಕ್ಷೆನ ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ನೀಡಬೇಕು ಅಂತ ಈ ಸಮಯದಲ್ಲಿ ಒತ್ತಾಯಿಸಿದರು.
ಯಾತಕ್ಕಾಗಿ ಹೋರಾಟ? ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ ಬೇಕೇ ಬೇಕು. ತೊಲಗಲಿ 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 ತೊಲಗಲಿ. ದಲಿತರನ್ನು ಯಾಮಾರಿಸುತ್ತಿರುವ
ನಂತರ ಉಪತಹಶೀಲ್ದಾರ್ ಶಿವರಾಜ್ ಅವರಿಗೆ ಮನವಿ ಪತ್ರವನ್ನ ನೀಡಿ ಸರ್ಕಾರಕ್ಕೆ ಕಳಿಸಿಕೊಡುವಂತೆ ಮನವಿ ಪತ್ರವನ್ನ ಸಲ್ಲಿಸಿ ಪ್ರತಿಭಟನೆಯನ್ನ ವಾಪಸ್ ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಪಿಎಸ್ಐ ಹನುಮಂತ ಉಪ್ಪಾರ, ಎನ್ ಕರಿಬಸಪ್ಪ ನೇತೃತ್ವದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಈ ಪ್ರತಿಭಟನೆಯಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಅನಿಲ್ ನಾಗರಾಜ್, ದೇವರಾಜ್ ವಿ ಮಹೇಶ್, ದೇವು, ಮಾಧುಚಂದ್ರು ಮುಂತಾದವರು ಪಾಲ್ಗೊಂಡಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಯಾತಕ್ಕಾಗಿ ಹೋರಾಟ? ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ ಬೇಕೇ ಬೇಕು. ತೊಲಗಲಿ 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 ತೊಲಗಲಿ. ದಲಿತರನ್ನು ಯಾಮಾರಿಸುತ್ತಿರುವ ಸರ್ಕಾರಕ್ಕೆ, ದಲಿತರನ್ನು ಯಾಮಾರಿಸುತ್ತಿರುವ ಸರ್ಕಾರಕ್ಕೆ, ದಲಿತರ 25,000 ಕೋಟಿ ಯಾಮಾರಿಸಿರುವ ಸರ್ಕಾರಕ್ಕೆ, ದಲಿತರ 25,000 ಕೋಟಿ ಯಾಮಾರಿಸುತ್ತಿರುವ ಸರ್ಕಾರಕ್ಕೆ, ಸರ್ಕಾರಕ್ಕೆ, ದಲಿತರನ್ನು ಸರ್ಕಾರಕ್ಕೆ, ದಲಿತರನ್ನು ಯಾಮಾರಿಸುತ್ತಿರುವ ಸಿದ್ದರಾಮಯ್ಯನಿಗೆ, ದಲಿತರನ್ನು ಯಾಮಾರಿಸುತ್ತಿರುವ ಸಿದ್ದರಾಮಯ್ಯನಿಗೆ, ದಲಿತರನ್ನು ಯಾಮಾರಿಸುತ್ತಿರುವ ಸಿದ್ದರಾಮಯ್ಯನಿಗೆ ಸರ್ಕಾರ ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ದಲಿತರನ್ನು ಯಾಮಾರಿಸುತ್ತಿರುವ ಸರ್ಕಾರಕ್ಕೆ, ದಲಿತರನ್ನು ಯಾಮಾರಿಸುತ್ತಿರುವ ಸರ್ಕಾರಕ್ಕೆ, ದಲಿತರನ್ನು ಯಾಮಾರಿಸುತ್ತಿರುವ ಸಿದ್ದರಾಮಯ್ಯನಿಗೆ. ದಿನ Congress ಸರ್ಕಾರ ಏನು ಅವ್ಯವಹಾರಗಳನ್ನ ಮಾಡಿದೆ ಅಂತ ಹೇಳಲಿಕ್ಕೆ ನಮ್ಗೇನೆ ಬೇಜಾರಾಗುತ್ತೆ. ಉದಾಹರಣೆಗೆ ಸುಮಾರು 25,000 ಕೋಟಿ SCP TSP ಹಣವನ್ನ ದುರ್ಬಳಕೆ ಮಾಡಿಕೊಂಡು ಈ ಸಮುದಾಯದ ಅಭಿವೃದ್ಧಿಯನ್ನ ನಾಶ ಮಾಡಿದ್ದಾರೆ ಅಂತಂದು ಹೇಳಿದ್ರೆ ತಪ್ಪಾಗ್ಲಾರ್ದು.
ಅಣ್ಣ, ಬೋರ್ಡು ಬೋರ್ಡು ದೊಡ್ಡದಾಗ ದೊಡ್ಡದಾಗ ಇಟ್ಕೊಳ್ಳಿ.
ಸುಮಾರು ಅಭಿವೃದ್ಧಿಯ ಹಣ 25,000 ಕೋಟಿ ತಗೊಂಡು ಆ ಕಡೆ ಹಾಕಿರೋದ್ರಿಂದ 2 ವರ್ಷದ ಈ ಸಮುದಾಯದ ಅಭಿವೃದ್ಧಿ ಶೂನ್ಯ ಆಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಬೋರ್ಡು. ಕಬ್ಗಳು ಬಿಡ್ತಲ್ಲ, ಬಿಟ್ಬಿಡಕ್ ತಗೊಂಡೋಗಿ ನಿಮ್ಗೆ ಒಂದ್ಸರಿ ಕಾರ್ಗೆ.
ಬಂಧುಗಳೇ, ಮುಂದುವರೆದು ಒಂದ್ ಕಡೆ ದುರ್ಬಳಕೆ ಮಾಡ್ಕೊಳ್ಳೋದು, ಇನ್ನೊಂದ್ ಕಡೆ ಲೂಟಿ, ಒಂದ್ ಹೆಜ್ಜೆ ಮುಂದೆ ಹೋಗಿ ಲೂಟಿನೇ ಮಾಡ್ಬಿಟ್ಟಿದ್ದಾರೆ.
ಕಬ್ಗಳು ಹಿಡಿತಾರಲ್ಲ, ಹಂಗ ಹಿಡಿದು ಬಿಡ್ಬೇಕು ಇದ್ದಾರ.
187 ಕೋಟಿ ಇದು ಯಾರಿಗೆ ಸೇರ್ಬೇಕಾಗಿತ್ತು ಅಂತಂದ್ರೆ ಪ್ಯೂರ್ಲಿ ಶೆಡ್ಯೂಲ್ಡ್ ಟ್ರೈಬ್. ಇಲ್ಲಿ ಇರ್ತಕ್ಕಂಥ ಶೆಡ್ಯೂಲ್ಡ್ ಟ್ರೈಬ್ಸ್ಗೆ ಈ 187 ಕೋಟಿ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಬೇಕಾಗಿರ್ತಕ್ಕಂಥ ಹಣ. ಈ ಹಣದ ಮೇಲೂ ಕೂಡ Congress ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಸರ್ಕಾರಗಳಿಗೆ, ದಲಿತರನ್ನು ಯಾಮಾರಿಸುವ ಸರ್ಕಾರಗಳಿಗೆ ತೊಲಗಲಿ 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 ತೊಲಗಲಿ. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ದಲಿತರ 25,000 ಕೋಟಿ ಯಾಮಾರಿಸಿರುವ ಸರ್ಕಾರಕ್ಕೆ, ದಲಿತರ 25,000 ಕೋಟಿ ಯಾಮಾರಿಸಿರುವ ಸರ್ಕಾರಕ್ಕೆ, ದಲಿತರ 25,000 ಕೋಟಿ ಯಾಮಾರಿಸಿರುವ ಸರ್ಕಾರಕ್ಕೆ, 187 ಕೋಟಿ ದರೋಡೆ ಮಾಡಿರುವ ಸರ್ಕಾರಕ್ಕೆ, 187 ಕೋಟಿ ದರೋಡೆ ಮಾಡಿರುವ ಸರ್ಕಾರಕ್ಕೆ, 187 ಕೋಟಿ ದರೋಡೆ ಮಾಡಿರುವ ಸರ್ಕಾರ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.